ನಮಸ್ತೆ ವೀಕ್ಷಕರೇ, ಇವತ್ತು ಹೆಲ್ದಿ ಹಾರ್ಟ್ಗೆ, ಕೊಲೆಸ್ಟ್ರಾಲ್ ಸಮಸ್ಯೆ ಇರೋರಿಗೆ ಮತ್ತು ಮೆನಪಾಸ್ನಲ್ಲಿರುವ ಮಹಿಳೆಯರಿಗೆ, ಮುಟ್ಟಿನಲ್ಲಿ ಏರುಪೇರು ಆಗ್ತಾ ಇರೋರಿಗೆ ಒಂದು ಆರೋಗ್ಯಕರ ಹಾಲಿನ ರೆಸಿಪಿಯನ್ನು ಮಾಡೋಣ. ಹೌದು ವೀಕ್ಷಕರೇ, ಇದು soya milk ಅಥವಾ ಸೋಯಾಬೀನ್ ಕಾಳಿನಿಂದ ಹಾಲನ್ನು ತೆಗೆಯುವ ವಿಧಾನ ನೋಡೋಣ. ಏನು ಮಾರ್ಕೆಟ್ನಲ್ಲಿ soya milk ಸಿಗುತ್ತೆ ಅಂತೀರಾ? ಆದರೆ ಫ್ರೆಶ್ ಆಗಿ ಕಡಿಮೆ ಖರ್ಚಿನಲ್ಲಿ ಪ್ರಿಸರ್ವೇಟಿವ್ಸ್, ಅಡಿಟಿವ್ಸ್ ಇಲ್ಲದೇ ಸುಲಭವಾಗಿ ಮನೆಯಲ್ಲೇ ಮಾಡ್ಬೋದು ಅಂತ ನಾನು ಹೇಳ್ತೀನಿ. ಸರಿ, ಹಾಗಾದರೆ ಹೇಗೆ ಮಾಡೋದು ನೋಡೋಣ. ಈ ಹಾಲನ್ನು ತಯಾರಿಸಲು ನಾನಿಲ್ಲಿ 1 ಕಪ್ ಸೋಯಾಬೀನನ್ನು ಚೆನ್ನಾಗಿ 2ರಿಂದ 3 ಸಲ ತೊಳೆದುಕೊಂಡು ಸೋಯಾಬೀನ್ ಕಾಳುಗಳ ಮುಳುಗುವಷ್ಟು ನೀರು ಹಾಕಿ 6ರಿಂದ 8 ಗಂಟೆ ಅಥವಾ ರಾತ್ರಿಯಿಡೀ ನೆನೆಯಲು ಬಿಡಬೇಕು. ನೆಂದ ನಂತರವೂ ಚೆನ್ನಾಗಿ ಬೀಜಗಳನ್ನು ತೊಳಿಬೇಕು. ಈ ರೀತಿ ತೊಳೆಯೋದ್ರಿಂದ ಕಾಳಿನಲ್ಲಿರುವ ಆ್ಯಂಟಿ ನ್ಯೂಟ್ರಿಷನಲ್ ಸಬ್ಸ್ಟೆನ್ಸ್ಗಳೆಲ್ಲ ತೆಗೆಯಬಹುದು. ನೆಂದ ನಂತರ ಈ ರೀತಿಯಾಗಿ ಬೀಜಗಳನ್ನು ಕೈಯಲ್ಲಿ ಹಿಚ್ಕುವುದರಿಂದ ಅದರ ಸಿಪ್ಪೆ ಸಹ ಬೇರೆಯಾಗುತ್ತೆ. ಮತ್ತು ಈ ಹಾಲು ತಯಾರಾದ ಮೇಲೆ ಒಂದು ಸ್ವಲ್ಪ ಕೆಟ್ಟ ವಾಸನೆ ಬರೋ ಚಾನ್ಸಸ್ ಇದೆ. ಆದ್ದರಿಂದ ಚೆನ್ನಾಗಿ ಬೀಜಗಳನ್ನು ತೊಳೆದುಕೊಳ್ಳೋದು ಉತ್ತಮ. ನಂತರ ಈ ರೀತಿ ಶುದ್ಧ ಮಾಡಿದ 1 ಕಪ್ ಬೀಜ ಹಾಗೆಯೇ 4 ಕಪ್ ಆಗುವಷ್ಟು ಶುದ್ಧ ನೀರನ್ನು ಹಾಕಿ ಚೆನ್ನಾಗಿ ಬ್ಲೆಂಡ್ ಮಾಡಿಕೊಳ್ಬೇಕು. ಸ್ಮೂತಾಗಿ ಕ್ರೀಮಿಯಾಗಿ ಕಾಣುತ್ತೆ. ನಂತರ ಒಂದು ಬಟ್ಟೆಯಲ್ಲಿ ಸೋಸಿಕೊಳ್ಬೇಕು. ಈ ರೀತಿ ಬಟ್ಟೆಯಲ್ಲಿ ಹಿಂಡಿ ಹಾಲನ್ನು ಹೊರಗೆ ತೆಗಿಬೇಕು. ಈಗ ಹಾಲು ಬೇರ್ಪಟ್ಟು ಈ ರೀತಿ ಪುಡಿ ಸಿಗುತ್ತೆ. ಇದನ್ನು ಬಿಸಾಕಬೇಡಿ, ಇದರಿಂದ ಬೇರೆ ಬೇರೆ ತಿಂಡಿಗಳನ್ನು ಮಾಡ್ಬೋದು. ಈಗ ಈ ಹಾಲನ್ನು ಮಧ್ಯಮ ಉರಿಯಲ್ಲಿ ಕೈಯಾಡಿಸುತ್ತಾ ಕುದಿಸಬೇಕು. ಈ ರೀತಿಯಾಗಿ ಚೆನ್ನಾಗಿ ಕುದಿಸಬೇಕು. ಕುದ್ದ ನಂತರ ತಣ್ಣಗಾಗಲು ಬಿಡೋಣ. ಈಗ ಈ ಹಾಲಿನಲ್ಲಿ ಕೆನೆ ಕಟ್ತಾ ಇದೆ, ನಾವಿಲ್ಲಿ ನೋಡ್ಬೋದು. ಈಗ ಈ ಹಾಲನ್ನು ನಾವು ಸವಿಬೋದು. ಇದೀಗ ರೆಡಿಯಾಗಿದೆ, ಕುಡಿಬೋದು. ನೀವು ಈ ಹಾಲೇನಾದರೂ ಹೆಚ್ಚಿದ್ರೆ ಯಾವುದಾದ್ರೂ ಏರ್ ಟೈಟ್ ಕಂಟೈನರ್ ಅಥವಾ ಬಾಟಲಲ್ಲಿ ಹಾಕಿ ಫ್ರಿಜ್ನಲ್ಲಿ ಒಂದು 3ರಿಂದ 5 ದಿನಗಳ ಕಾಲ ಬಳಸ್ಬೋದು. ಈ ಹಾಲನ್ನು ಕುಡಿಯೋದ್ರಿಂದ ಏನು ಲಾಭ ಎಂದು ತಿಳ್ಕೊಳ್ಳೋಣ. ಈ ಸೋಯಾ ಮಿಲ್ಕ್ನಲ್ಲಿ ಸಸ್ಯ ಮೂಲದ ಪ್ರೋಟೀನ್ ಇರೋದ್ರಿಂದ ನಿಮಗೇನಾದರೂ ದನದ ಹಾಲು ಅಲರ್ಜಿ ಇದ್ದರೆ ಅಥವಾ ಹಾಲು ಕುಡಿಯೋದನ್ನು ನೀವು ಬಿಟ್ಟಿದ್ದರೆ ಈ ಸೋಯಾ ಮಿಲ್ಕನ್ನು ಟ್ರೈ ಮಾಡ್ಬೋದು. ಯಾಕೆಂದರೆ ಪ್ರೋಟೀನ್ ನಮ್ಮ ದೇಹದ ರಚನೆ ಮತ್ತು ಅಂಗಾಂಗ ರಿಪೇರಿಗೆ ಬೇಕೇ ಬೇಕು. ಈ ಸೋಯಾ ಮಿಲ್ಕನ್ನು ನಿಯಮಿತವಾಗಿ ಸೇವಿಸುವುದರಿಂದ ನಿಮ್ಮ ಹಾರ್ಟ್ ಆರೋಗ್ಯವಾಗಿರುತ್ತೆ ಮತ್ತು ಕೊಲೆಸ್ಟ್ರಾಲ್ ಲೆವೆಲನ್ನು ಕಡಿಮೆ ಮಾಡುತ್ತೆ. ಈ ಸೋಯಾಬೀನ್ನ ಹಾಲಿನಲ್ಲಿ ಪ್ರೀಬಯೋಟಿಕ್ ಶುಗರ್ ಅಂದರೆ ಒಂದು ಥರದ ಸಕ್ಕರೆ ಅಂಶ ಇದೆ.
ಇದು ನಮ್ಮ ಕರುಳಿನ ಒಳ್ಳೆಯ ಬ್ಯಾಕ್ಟೀರಿಯಾದ ಬೆಳವಣಿಗೆಗೆ ಸಹಾಯ ಆಗುತ್ತೆ. ಇದರಿಂದ ನಮ್ಮ ಡೈಜೆಷನ್ ಕೆಪಾಸಿಟಿ ಹೆಚ್ಚಾಗುತ್ತೆ. ಯಾಕಂದರೆ ಈ ಗುಡ್ ಗಟ್ ಬ್ಯಾಕ್ಟೀರಿಯಾ ನಮ್ಮ ಆಹಾರದ ಜೀರ್ಣಕ್ರಿಯೆಗೆ ಸಹಾಯ ಆಗುತ್ತೆ. ದನದ ಹಾಲಿಗೆ ಹೋಲಿಸಿದರೆ ಸೋಯಾ ಮಿಲ್ಕಲ್ಲಿ ತುಂಬ ಕಡಿಮೆ ಕ್ಯಾಲೋರಿ ಇರೋದ್ರಿಂದ ನಿಮಗೆ ವೆಯ್ಟ್ ಲಾಸ್ ಮಾಡ್ತಾ ಇದ್ದರೆ ಇದು ಒಳ್ಳೆಯ ಆಹಾರ. ಈ ಸೋಯಾ ಮಿಲ್ಕ್ನಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಮತ್ತು ಫೈಟೋ ಈಸ್ಟ್ರೋಜನ್ ಎಂಬ ಹಾರ್ಮೋನ್ ಇರೋದು ಸಾಬೀತಾಗಿದೆ. ಇವು ನಮ್ಮ ಸ್ಕಿನ್ ಹೆಲ್ತ್ಗೆ, ಏಜ್ ಸ್ಪಾಟ್ಸ್ ಮತ್ತು ಮುಖದ ನೆರಿಗೆಗಳನ್ನು ಸಹ ಕಡಿಮೆ ಮಾಡುತ್ತದೆ. ಈ ಫೈಟೋ ಈಸ್ಟ್ರೋಜನ್ ಅಂದರೆ ಪ್ಲಾಂಟ್ನಲ್ಲಿರುವಂತಹ ಈಸ್ಟ್ರೋಜನ್ ತರಹದ್ದೇ ವಸ್ತು ನಮ್ಮ ದೇಹದ ಈಸ್ಟ್ರೋಜನ್ ಹಾರ್ಮೋನಿನ ಹಾಗೇನೇ ಬಿಹೇವ್ ಮಾಡುತ್ತಂತೆ. ಮೆನೋಪಾಸ್ ಅಥವಾ ಮುಟ್ಟು ನಿಲ್ಲುವಾಗ ಹೆಂಗಸರಲ್ಲಾಗುವ ಬದಲಾವಣೆ, ರಾತ್ರಿ ಮೈ ಬೆವರೋದು ಇದನ್ನೆಲ್ಲ ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡುತ್ತಂತೆ. ಹಾಗೆಯೇ ಮುಟ್ಟಿನ ಸಮಯದಲ್ಲಾಗುವ ಹಾರ್ಮೋನಲ್ ಚೇಂಜಸ್ ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡುತ್ತಂತೆ. ಆದ್ದರಿಂದ ನಿಯಮಿತವಾಗಿ ಈ ಸೋಯಾ ಮಿಲ್ಕನ್ನು ಮನೆಯಲ್ಲೇ ತಯಾರಿ ಮಾಡಿ ಕುಡಿಯುವುದು ಒಳ್ಳೆಯದು. ಲೇಡೀಸ್ಗೆ ಇದು ಒಂದು ಅಮೃತವೇ ಸರಿ. ಇನ್ನು ಕೆಲವರು ಸೋಯಾ ಪ್ರೋಟೀನ್ಗೆ ಅಲರ್ಜಿಕ್ ಸಹ ಇರ್ತಾರೆ. ಇದನ್ನು ನೋಡಿಕೊಂಡು ನಿಮ್ಮ ದೇಹಕ್ಕೆ ಸೆಟ್ ಆದರೆ ನೀವು ಈ ಹಾಲನ್ನು ರೆಗ್ಯುಲರ್ ಆಗಿ ಸೇವಿಸ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.